ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. And very importantly, upcoming TET ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನಾದರೂ ಫ್ರೀ ಆಫ್ ಕಾಸ್ಟಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿರ್ತಕ್ಕಂಥ ವೀಡಿಯೋಸ್ನ ನೋಡಬೇಕು ಅಂತಕ್ಕಂಥ ಇಚ್ಛೆ ಇದ್ದರೆ ದಯಮಾಡಿ ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಒಂದ್ಸಲ ಓಪನ್ ಮಾಡಿ. ಅಲ್ಲಿ ನಿಮಗೆ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಬಿಡಿಸಿರ್ತಕ್ಕಂಥ ಲಿಂಕ್ಸ್ ಫ್ರೀ ಆಫ್ ಕಾಸ್ಟಲ್ಲಿ ಅವೈಲೇಬಲ್ ಇದೆ, ಯಾವುದೇ ಪೇ ಮಾಡೋಂಗಿಲ್ಲ. ಜೊತೆಗೆ TET, GPT, HSTR ಅಂತ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ. ಅಲ್ಲೂ ನಿಯರ್ಲಿ ಸುಮಾರು 25,000 ಫಾಲೋವರ್ಸ್ ಇದ್ದಾರೆ. ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಅಲ್ಲೂ ನೀವು ನಿಮಗೆ ಬೇಕಾದಂಥ ಮಾಹಿತಿನ ಪಡ್ಕೊಳ್ಬೋದು. ಸೊ ವಿಚಾರಕ್ಕೆ ಬರೋಣ. ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ವಿಡಿಯೋಗಳನ್ನ ಮಾಡಿದ್ರು ಕೂಡ ನೋಟಿಫಿಕೇಶನ್ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಜನ ಕೇಳ್ತಾ ಇದ್ರು, ಏನ್ ಸರ್ ಯಾವ್ದನ್ನ ನಂಬಬೇಕು ಯಾವ್ದನ್ನ ನಂಬಾರ್ದು ಅಂದ್ರೆ. ಒಂದ್ ಕಡೆ ಹೇಳಿದ್ರು ಇಲ್ಲಿ ವಯೋಮಿತಿಯನ್ನೇನೋ I think relaxation ಮಾಡಿ ಅದೊಂದು ಆದೇಶವನ್ನ ಮಾಡಿದ್ರು, ಓಕೆ ಇವ್ರು ವಿಳಂಬ ಮಾಡಿದ್ರು ಅಂತ ಅನ್ಕೊಂಡ್ವಿ. ಈಗ ನೋಡಿದ್ರೆ ಮತ್ತೆ ಇದು ಡಿಲೇ ಆಗ್ತಾ ಬರ್ತಾ ಇದೆಯಲ್ಲ. ಒಳ ಮೀಸಲಾತಿಯ ಕಾನ್ಸೆಪ್ಟ್ ಕೂಡ ಪರಿಪೂರ್ಣ ಪ್ರಮಾಣದಲ್ಲಿ ಅದು ವರದಿ ಆಯಿತು, ಅಂಗೀಕಾರ ಆಯಿತು, ಆದೇಶನ ಮಾಡಾಗೋಯ್ತು. ಇನ್ನೇನ್ ಬಾಕಿ ಇದೆ ಅನ್ಬಿಟ್ಟು ಹಿಂಗೆ ಡಿಲೇ ಮಾಡ್ತಾ ಇದಾರೆ, ಏನ್ ಕತೆ, ಈ ಏನ್ ಇವ್ರು ಮಾಡ್ತಾರೋ ಇಲ್ವೋ, ನಮ್ಗಳ ಕತೆ ಏನು, ಆಸ್ಪಿರೆಂಟ್ಸ್ದು, ಹಿಂಗೆಲ್ಲ ನಾನಾ ರೀತಿಯಲ್ಲಿ ಕಮೆಂಟ್ಸ್ ಅಲ್ಲಿ ಪಾಪ ತಮ್ಮ ನೋವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಭ್ಯರ್ಥಿಗಳು. ನೋಡಿ, ನಾವಂತೂ ಎಲ್ಲಾ ನ್ಯೂಸ್ ಪೇಪರ್ ಎಡಿಷನ್ಸ್ ನಾನು ನೋಡ್ತಾ ಇರ್ತೀನಿ. ನಾನು ಗದಗ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಬ್ಯಾಂಗ್ಳೂರು ರೂರಲ್ಲು, ಅಂದ್ರೆ ಎಜುಕೇಶನ್ ಮಿನಿಸ್ಟ್ರು ಎಲ್ಲೇ ಹೋಗಿ ಏನಾದ್ರು ಹೇಳ್ತಾರೋ, ನಮ್ಮ ಮೇನ್ ಫೋಕಸ್ ಇರುವಂತದ್ದು ನೋಟಿಫಿಕೇಶನ್ ಸಂಬಂಧಪಟ್ಟ ಹಾಗೆ ಏನಾದ್ರು ಹೇಳ್ತಾರ ಅವರು, ಅದು ಮೇನ್ ಫೋಕಸ್ ಇರುವಂತದ್ದು. ನೋಡಿ, ಇಲ್ಲಿ ಹೇಳಿದಾರೆ ನಿನ್ನೆ Press meet ಅಲ್ಲಿ ತ್ರಿಭಾಷಾ ದ್ವಿಭಾಷಾ ಕುರಿತು ಚರ್ಚಿಸಿ ಅಂತಿಮ ತೀರ್ಮಾನ ಅಂತ ಹೇಳಿದ್ದಾರೆ. ಈಗ ಸೊ ಯಾವ್ದಕ್ಕೆ ಸಂಬಂಧಪಟ್ಟಿದ್ದು ಇದಲ್ದೇ ವೆರಿ ಇಂಪಾರ್ಟೆಂಟ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟ ಏನ್ ಹೇಳಿದ್ದಾರೆ ಅಂತ, ರಾಜ್ಯದಲ್ಲಿ ತ್ರಿಭಾಷಾ ಅಥವಾ ದ್ವಿಭಾಷಾ ಸೂತ್ರ ಕುರಿತು ಚರ್ಚೆ ಆಗ್ತಾ ಇದೆ. ಈವರೆಗೂ ಯಾವುದೇ ರೀತಿ ತೀರ್ಮಾನವನ್ನ ರಾಜ್ಯ ಸರ್ಕಾರ ಕೈಗೊಂಡಿಲ್ಲ. ಸಿಎಂ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಚರ್ಚೆ ನಡೆಸಿ ಅಂತಿಮ ತೀರ್ಮಾನಕ್ಕೆ ಬರಲಾಗುವುದು ಅಂತ ಸೊ ಇವರು ಹೇಳಿದ್ದಾರೆ ಅಲ್ಲಿ. ನೆಕ್ಸ್ಟ್ ಅವರು ಶುಕ್ರವಾರ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾರೆ. ದ್ವಿಭಾಷಾ ಕುರಿತು ಸಿಎಂ ಸಿದ್ದರಾಮಯ್ಯ ಅವರು ಕೆಲವೆಡೆ ಚರ್ಚೆ ಮಾಡಿದ್ದು ನಿಜ ಅಂತ. ನೋಡಿ, ಇದು ಗದಗಿಂದ ಬಂದಿರತಕ್ಕಂಥ ಒಂದು ಮಾಹಿತಿಯಲ್ಲಿ ಬೇಕಾದ್ರೆ ನೀವು ಅದನ್ನ ಚೆಕ್ ಮಾಡಬಹುದು, ನಿಮ್ಗೆ ಅಪ್ಡೇಟ್ ಆಗುತ್ತೆ ಅದು. ನೋಡಿ, ಇಲ್ಲಿ ಅಂತಿಮ ತೀರ್ಮಾನ ಕೈಗೊಳ್ಳಲು ಸಾರ್ವಜನಿಕರಿಂದ ಅಭಿಪ್ರಾಯ ಪಡೆಯಬೇಕಾಗುತ್ತದೆ. ಸೊ ನೆಕ್ಸ್ಟ್ SCP ಸಮಿತಿಯಲ್ಲಿ ತೀರ್ಮಾನ ಕೈಗೊಂಡು ನಂತರ ಸಚಿವ ಸಂಪುಟ ಸಭೆಯಲ್ಲಿ ಅಂತಿಮ ನಿರ್ಧಾರಕ್ಕೆ ಬರಲಾಗುತ್ತೆ ಅಂತ ಹೇಳಿದ್ದಾರೆ. ಈ ನಿರ್ಣಯ ಮುಂದಿನ ವರ್ಷಕ್ಕೆ ಅಂತಿಮಗೊಳ್ಳುತ್ತೆ. ಸೊ ಇದಕ್ಕೆ ಶಾಸಕರ ಅಭಿಪ್ರಾಯವನ್ನು ಪಡೆಯಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳಿಕ್ ಹೋಗಲ್ಲ. ಸೊ ಡೈರೆಕ್ಟ್ ಟೀಚರ್ ರಿಕ್ರೂಟ್ಮೆಂಟ್ ಬಗ್ಗೆ ಹೇಳಿದ್ರೆ ನೋಡೋಣ ಅದನ್ನ. ಶಿಕ್ಷಕರ ನೇಮಕಾತಿಗೆ ಕಾನೂನು ಅಭಿಪ್ರಾಯವನ್ನ ಕೇಳಿದ್ದೇನೆ ಅಂತ ಹೇಳಿದ್ದಾರೆ. ಇದು ಪಾಯಿಂಟ್ ಇರೋದು. ತುಂಬಾ ಜನ ಕೇಳ್ತಾರಲ್ಲ ಸರ್ ಯಾಕಾಗಿಲ್ಲ ನೋಟಿಫಿಕೇಶನ್ ಹಾಗೆ ಹೇಗೆ ಅಂತ. ನೋಡಿ, ಇವ್ರು ಕೇಳಿರುವಂತದ್ದು ರಿಕ್ರೂಟ್ಮೆಂಟ್ ಮಾಡ್ಲಿಕ್ಕೆ ಕಾನೂನು ಅಭಿಪ್ರಾಯವನ್ನ ಕೇಳಿದ್ದೀವಿ ಅಂತ ಹೇಳಿದ್ರೆ, ಕಾನೂನು ಅಭಿಪ್ರಾಯವನ್ನ ಯಾಕೆ ಕೇಳಿದ್ರೆ ಎಜುಕೇಶನ್ ಮಿನಿಸ್ಟ್ರು? ಒಂದಷ್ಟು ಕಾನೂನಿನ ವ್ಯಾಜ್ಯಗಳು ಮುಂಚೆ ಕರೆದಂತ ರಿಕ್ರೂಟ್ಮೆಂಟು ಅದರಲ್ಲಿ ಇದೆ. ಅಂದ್ರೆ 2022ರಲ್ಲಿ ಏನಾಗಿತ್ತು, GPSTR examination ಕರೆದಾಗ ಇನ್ನೂ ಕೂಡ ಪರಿಪೂರ್ಣ ಪ್ರಮಾಣದಲ್ಲಿ ಕಾನೂನಿನ ಎಲ್ಲಾ ವ್ಯಾಜ್ಯಗಳನ್ನ ಪೂರ್ಣ ಪ್ರಮಾಣದಲ್ಲಿ ಅದಕ್ಕೆ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಅಲ್ಲಲ್ಲಿ ಉಳ್ಕೊಂಡಿದೆ, ಆಯ್ತಾ. ಸೊ ಸುಪ್ರೀಂ ಕೋರ್ಟ್ ನಲ್ಲಿ ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಪ್ರಕರಣ ದಾಖಲಾಗಿದೆ ಮೊದಲನೇದು. ಹಾಗಾಗಿ ಹೊಸ ಶಿಕ್ಷಕರ ನೇಮಕಾತಿ ಸಂಬಂಧ ಕಾನೂನು ಇಲಾಖೆ ಅಭಿಪ್ರಾಯವನ್ನು ಕೇಳಿದ್ದೇವೆ. ಕಾನೂನು ಇಲಾಖೆ ಅಭಿಪ್ರಾಯವನ್ನು ನೀಡಿದ ನಂತರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭ ಮಾಡಲಾಗುವುದು. ಮತ್ತೆ ಯಾಕೆ ಅವತ್ತು ಹೇಳಿದ್ರು ಇಂಟರ್ನಲ್ ರಿಸರ್ವೇಷನ್ಸ್ ವರದಿ ಬಂತು ಅಂತಷ್ಟು ಇಮಿಡಿಯೇಟ್ ಟೇಕ್ ಆಫ್ ಮಾಡ್ಬಿಡ್ತೀನಿ ಅಂತ? ಅದಕ್ಕೆ ನಾನು ಅವತ್ತು ಹೇಳಿದೆ, ಪ್ರತಿಯೊಂದಕ್ಕೂ ಅದರದೇ ಆದಂಥ ಒಂದು ಪ್ರೊಸೀಜರ್ ಬರುತ್ತೆ. ಮೌಖಿಕವಾಗಿ ಮೀಡಿಯಾಗಳ ಮುಂದೆ ನಾವು ಏನ್ ಬೇಕಾದ್ರೂ ಹೇಳ್ಬೋದು, ನಾಳೆನೇ ಆಗುತ್ತೋ ಅಂತ ಅನ್ಬೋದು. ಯೂಟ್ಯೂಬರ್ಸ್ ನಾಳೆ ಆಗುತ್ತಾ? It's impossible. ಯಾರು ಏನೇ ಹೇಳಿದ್ರು ಅದಕ್ಕೆ ಸಂಬಂಧಪಟ್ಟಾಗಿ ಏನು ಪ್ರಕ್ರಿಯೆ ಇದೆ, ಏನು ವ್ಯಾಜ್ಯಗಳಿದೆ, ಮಾಡ್ಲಿಕ್ಕೆ ಏನಾದ್ರು ಅಡ್ಡಿ ಇದೆಯೋ ಇಲ್ವೋ ಎಲ್ಲವನ್ನ ಕ್ರಾಸ್ ವೆರಿಫೈ ಮಾಡಿ ನೋಡಿಕೊಂಡು, ಕಮಿಟಿ ಕರೆದು, ತಜ್ಞರ ಸಲಹೆ ಬರ್ಕೊಂಡು, ಎಕ್ಸ್ಪರ್ಟ್ ಕರೆದು ಕೂರಿಸಿ, ಕೋರ್ಟ್ ಪ್ರೊಸೀಜರ್ಸ್ ಇದ್ರೆ ಅವೆಲ್ಲ ಫಾಲೋ ಅಪ್ ಮಾಡಿ ಬೇಗ ಕ್ಲಿಯರ್ ಮಾಡಿದ ನಂತರದಲ್ಲಿ ಮಾತ್ರ ಫ್ರೆಶ್ ನೋಟಿಫಿಕೇಶನ್ ಮಾಡ್ಲಿಕ್ಕೆ ಸಾಧ್ಯ. ಇವೆಲ್ಲ ಇರ್ತವೆ. ಸೊ ಕಾನೂನು ಇಲಾಖೆ ಅಭಿಪ್ರಾಯ ನೀಡಿದ ನಂತರದಲ್ಲಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಆರಂಭ ಮಾಡ್ತೀವಿ. ಸುಪ್ರೀಂ ಕೋರ್ಟ್ನಲ್ಲಿ ಮಹಿಳಾ ಅಭ್ಯರ್ಥಿಗಳು ನೇಮಕಾತಿ ಸಂದರ್ಭದಲ್ಲಿ, ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ ಹಳೆ ಕಥೆ ಇದು, ನೇಮಕಾತಿ ಸಂದರ್ಭದಲ್ಲಿ ಪತಿ ಅಥವಾ ತಂದೆಯ ಆದಾಯ ಪ್ರಮಾಣ ಪತ್ರ ಲಗತ್ತಿಸಬೇಕಾ ಎಂಬ ಪ್ರಕರಣದಲ್ಲಿ ಅದು ಇನ್ನೂ ಸ್ಟಿಲ್ ಕೇಸ್ ಹಿಯರಿಂಗ್ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಶಿಕ್ಷಣ ಇಲಾಖೆ ನೇಮಕಾತಿ ಮಾಡ್ಕೊಳ್ತಾ ಇದೆ. ಒಂದು ವೇಳೆ ಪ್ರಕರಣದಲ್ಲಿ ಎರಡೂ ಪಾರ್ಟಿ ಅಭ್ಯರ್ಥಿಗಳನ್ನ ಈ ನೇಮಕಾತಿಯಲ್ಲಿ ಪರಿಗಣಿಸಬಹುದು ಎಂದು ಶಿಕ್ಷಣ ಇಲಾಖೆಯಿಂದ ಕಾನೂನು ಇಲಾಖೆಯನ್ನೇ ಕೇಳ್ಕೊಂಡಿದ್ದೇವೆ. ಹಂಗೇನಾದ್ರು ಅವಕಾಶ ಇದೆಯಂತ, ಮೇ ಬಿ ಅದಕ್ಕೆಲ್ಲ ಅವಕಾಶ ಆಗಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ಇದು ಮತ್ತೆ ಸಮಸ್ಯೆ ಅಪ್ಕಮಿಂಗ್ ನೋಟಿಫಿಕೇಶನ್ ಅಲ್ಲಿ ತಲೆದೋರ್ಬಾರ್ದಲ್ಲ. ಇದು ಯಾವುದನ್ನ ಕನ್ಸಿಡರ್ ಮಾಡಬೇಕು ಬೇಡವಾ ಅಂತಕ್ಕಂಥದ್ದನ್ನ ಅವರು ಗೆಜೆಟ್ ನೋಟಿಫಿಕೇಶನ್ಲೇ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡ್ಬಿಟ್ರೆ ಯಾವುದೇ ರೀತಿಯ ಕಾನೂನಿನ ವ್ಯಾಜ್ಯಗಳು ಸಂಭವ ಆಗಲ್ಲ. ಇದನ್ನೇ ಇನ್ನೂ ಇತ್ಯರ್ಥ ಆಗದೆ ಇದನ್ನ ಹಂಗೆ ಪೆಂಡಿಂಗ್ ಇಟ್ಕೊಂಡು ಮತ್ತೇನಾದ್ರು ಮಾಡ್ತಿದ್ರೆ ಸಮಸ್ಯೆಗಳಾಗ್ಬಿಡ್ತಾ ಇದ್ವು. ಹಾಗಾಗಿ ಕಾನೂನು ಇಲಾಖೆಯನ್ನೇ ಕೇಳ್ಕೊಂಡಿದೀವಿ ಅಂತ ಹೇಳಿದ್ದಾರೆ. ಈ ಬಗ್ಗೆ ಕಾನೂನು ಸಲಹೆ ಮೇರೆಗೆ ನಡೆದುಕೊಳ್ಳಲಾಗುವುದು ಎಂದು ಸಚಿವ ಮಧು ಬಂಗಾರಪ್ಪ ಪ್ರಶ್ನೆಯೊಂದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ನೋಡಿ, ಇದು ಟೀಚರ್ ರಿಕ್ರೂಟ್ಮೆಂಟ್ನ ಕತೆ. ಏನಕ್ಕಾಗಲ್ಲ ನೋಟಿಫಿಕೇಶನ್ ಹೊಂದಲಿಕ್ಕೆ ನಿಮ್ಗೆ ಒಂದಷ್ಟು ಒಂದು ಅಫಿಷಿಯಲ್ ಇನ್ಫಾರ್ಮೇಶನ್ ಅಂತ ಅನ್ಕೊಳ್ಳಿ. ಯಾಕೆಂದ್ರೆ ಹಳೆಯ ವ್ಯಾಜ್ಯಗಳನ್ನ ಇಟ್ಕೊಂಡು ಈಗ ಫ್ರೆಶ್ ನೋಟಿಫಿಕೇಶನ್ ಮಾಡಬೇಕು ಅಂದ್ರೆ ಮೇ ಬಿ ಒಂದಷ್ಟು ಸಮಸ್ಯೆಗಳಾಗ್ಬೋದು. ಯಾಕೆಂದ್ರೆ ಮತ್ತೆ ಅದೇ ರೀತಿಯ ಸಮಸ್ಯೆಗಳು ಮುಂದಿನ ಅಧಿಸೂಚನೆಗೆ ತಲೆದೋರಬಾರ್ದಲ್ಲ. ಹಾಗಾಗಿ ಎಲ್ಲವನ್ನ ಕ್ಲಿಯರ್ ಕಟ್ ಆಗಿ ಕಂಪ್ಲೀಟ್ ಆಗಿ ಅದಕ್ಕೊಂದು ಪಿಕ್ಚರ್ ಸಿಕ್ಕೊಡ್ಬೇಕು ಅದಕ್ಕೆ. ಸೊ ಅಲ್ಲಿವರೆಗೂ ಈಗ ನೋಡಿ ಅವರೇ ಹೇಳಿದ್ರಲ್ಲ, ನಾವು ಲೀಗಲ್ ಒಪಿನಿಯನ್ ಕೇಳಿದೀವಿ ಅಂತ. ಸೊ ಆಸ್ ಪರ್ ಡೈರೆಕ್ಷನ್ಸ್ ಅವ್ರು ಏನ್ ಮಾಡ್ತಾರೋ ಕಾದ್ ನೋಡ್ಬೇಕಾಗಿದೆ. ಇದಕ್ಕೆಲ್ಲ ನಾನು ಹೇಳಿದ್ನಲ್ಲ, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಆನ್ಸರ್ ಮಾಡಬೇಕು. ಸೊ ಕೋರ್ಟಿಂದ ಡೈರೆಕ್ಷನ್ಸ್ ಪಾಸ್ ಆಗಬೇಕು, ಇವೆಲ್ಲ ಇರುತ್ತೆ. ಹಾಗಾಗಿ ಸಾಕಷ್ಟು ಜನ ಕೇಳ್ತಾ ಇದ್ರಲ್ಲ, ಇದೊಂದು info ಅಪ್ಡೇಟ್ ಆಗಿತ್ತು ಅವ್ರು ಹೇಳಿದ್ದನ್ನ. ಸೊ ಇದನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅನಿಸ್ತು ನಮ್ಮ ವಾಹಿನಿ ಮುಖಾಂತರವಾಗಿ. ಸೊ ಹೇಳಿದೀನಿ, ನೋಡೋಣ ಅಪ್ಕಮಿಂಗ್ ಡೇಸಲ್ಲಿ ಏನಾದರೂ ಬಂತು ಅಂತ ಬಂದ್ರೆ ಅದ್ರ ಬಗ್ಗೆ ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಧನ್ಯವಾದ ಇಷ್ಟೊತ್ತು ವಿಡಿಯೋನ ವಾಚ್ ಮಾಡೋದಕ್ಕೆ.